ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಷಯಗಳ ಬಗ್ಗೆ ನಾನು ಯಾವಾಗಲೂ ಯೂಟ್ಯೂಬ್ ಚಾನಲಲ್ಲಿ ಅಥವಾ ಎಲ್ಲೂ ನಾನು ಇದನ್ನು ಮಾತಾಡಿಲ್ಲ, ಅಥವಾ ನಾನು ಯಾವಾಗಲೂ ನನ್ನ ಯೂಟ್ಯೂಬ್ ಚಾನಲ್ ನೀವು ನೋಡ್ಕೊ ಬಂದಿದ್ರೆ ನಿಮಗೆ ಗೊತ್ತು ನಾನು ಯಾವ ಥರ ಕಂಟೆಂಟ್ ಹಾಕ್ತೀನಿ ಅಂತ. ಆದರೆ ಇವತ್ತು ನಿಜವಾಗ್ಲೂ ನನ್ನ ಮನಸ್ಸು ಮುರಿದು ಹೋಗಿದೆ. ಆಗ್ತಾ ಇರೋ ಘಟನೆ ಏನು ಆಗ್ತಾ ಇದೆ ಇಂಡಿಯಾದಲ್ಲಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ, ಏನಕ್ಕೆ ಇಷ್ಟೊಂದು ಇಗ್ನೋರೆನ್ಸ್ ಅದೊಂದು ಕೇಸ್ ಮೇಲೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೋಲ್ಕತ್ತಾದಲ್ಲಿ ಆಗಿರೋ ಆ ಒಂದು doctor trainee rape and murder case ಆಗಿರ್ಬೋದು. ಸೊ ತುಂಬ ಕ್ರೂರವಾಗಿದೆ, ತುಂಬ ಕ್ರೂರವಾಗಿದೆ. ಆ ಕೇಸ್ ಆಗಿದ್ದಾಗೋಯ್ತು, ಗೌರ್ಮೆಂಟು ಏನು ಮಾಡ್ತಾ ಇಲ್ಲ, ಇನ್ನೇನು ಕ್ರಮ ತಗೊಳುತ್ತೆ ಅಥವಾ ಅವಳಿಗೆ ನ್ಯಾಯ ಸಿಗುತ್ತೆ ಅಂತ ನಾನಂತೂ ಒಂಚೂರು ಎಳ್ಳಷ್ಟು ನನಗೆ ಮಾಡ್ತಾರೆ ಅನ್ನುವಷ್ಟು ಒಂಚೂರು ಹೋಪೇ ಇಲ್ಲ. ಸೊ ಇವತ್ತಿನ ವಿಡಿಯೋ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಸಿ, rape ಅಂತ ನಾನು ಹೇಳಲ್ಲ, ಸರಿನಾ? ಪ್ರತಿಯೊಂದು ಹುಡುಗಿಯಾಗಿ ಹುಟ್ಟಿದ ಮೇಲೆ ಅವಳಿಗೆ ಯಾವುದಾದ್ರೂ ಒಂದು ಇಂಥ ಸಿಚುವೇಶನ್ ಬಂದೇ ಬಂದಿರುತ್ತೆ. ಅದನ್ನ ನಾವು ಮಾತಾಡಿ ಯಾರ ಹತ್ರನೂ ಹೇಳ್ಕೊಳ್ದೇ ಇರ್ಬೋದು, ಅಥವಾ ನಾವು ತುಂಬ ಚಿಕ್ಕವರಿದ್ದಾಗ ಅದಕ್ಕೆ ಆ ಟೈಮಲ್ಲಿ ನಮ್ಗೆ ಆಗಿರ್ಬೋದು ಆ ಥರ ಸಂಗತಿಗಳು, ನಮ್ಗೆ ಗೊತ್ತಿರಲ್ಲ ಏನಾಗ್ತಾ ಇದೆ ನಮ್ಮ ಸರೌಂಡಿಂಗಲ್ಲಿ ಅಂತ. ಸೊ ಇದೆಲ್ಲ ಸಣ್ಣದು ಅಂತ ಅನಿಸುತ್ತೆ, ಬಟ್ ಇದನ್ನ ಇಲ್ಲಿಂದನೇ ಕಟ್ ಮಾಡಿ ಅದರ ಬಗ್ಗೆ ದನಿ ಎತ್ತಿ ಮಾತಾಡಿ ಹುಡುಗಿರು ಸುಮ್ಮನಿರದೆ ಮಾನ ಮರ್ಯಾದೆಗೆ ಅಂಜದೇನೆ ಅದನ್ನು ಅಲ್ಲೇ ಮುಚ್ಚಾಕೋ ಬದಲು ಅದನ್ನು ಆ ಹುಡುಗನೋ ಅವನು ಯಾರೋ ಮಾಡಿರೋನು ಅದು ಅವನ ತಲೆಯಲ್ಲಿ ಇನ್ನೊಂದು ಸರಿ ಬರಬಾರ್ದು ಆ ಥರ ಮಾಡೋದನ್ನ ಒಳ್ಳೇದು ಅಂತ ನನಗನ್ಸುತ್ತೆ. ಈಗ ತುಂಬ ಹುಡುಗಿರು ಕೆಲವೊಂದು ಇನ್ನೋಸೆಂಟ್ ಇರ್ತಾರೆ, ಸಹಿಸ್ಕೊಳ್ತಾರೆ, ಏನೇ ಆದ್ರೂ ಸಹಿಸ್ಕೊಬಿಡ್ತಾರೆ. ದಯವಿಟ್ಟು ಸಹಿಸ್ಕೊಳ್ಳೋಕೆ ಹೋಗಬೇಡಿ ಇಂಥ ವಿಷಯದಲ್ಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೂ ತುಂಬ ಆಗಿದೆ. ನಾನು ರೀಸೆಂಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ನಾನು ಹೈಸ್ಕೂಲಲ್ಲಿ ನಾನು ತುಂಬ ಇನ್ನೋಸೆಂಟ್ ಇದ್ದೆ. ಯಾರೋ ಒಬ್ರು ಏನೋ ಒಂದು ಹಿಂಗೆ ನನ್ನೇ ಜಾಸ್ತಿ ನೋಡ್ತಾ ಇದ್ದಾರೆ ದುರ್ಗುಟ್ಕೊಂಡು ಆ ಥರ ಎಲ್ಲ, ಅದನ್ನು ನಾನು ಮನೆಗೆ ಬಂದು ಅತ್ತಿದ್ದು ಉಂಟು. ಹಾಗೆ ಬಸ್ಗಳಲ್ಲಿ, ನಿಮಗೆ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಇದನ್ನ, ಬಸ್ಗಳಲ್ಲಿ ಯಾರೋ ಒಬ್ಬರು ಗಂಡಸರು ಅಲ್ಲಿ ನಮ್ಮ ಪ್ರೈವೇಟ್ ಪಾರ್ಟ್ಸ್ಗಳಿಗೆ ಕೈ ಹಾಕೋದು, 100%ಅಲ್ಲಿ ಆಲ್ಮೋಸ್ಟ್ 75% ಹುಡುಗಿರು ಇದನ್ನು ಅನುಭವಿಸಿರ್ತಾರೆ. ಯಾರು ಯಾರು ಮಾತಾಡಲ್ಲ. ನಿಮಗೆ ಏನು ಹೇಳ್ತೀನಿ ಅಂತಂದರೆ, ಆಯಿತು ನಿಮಗೆ ಭಯ ಇದೆಯಾ ನಾಳೆ ಏನೇನಾದರೂ ಅವನ ಹತ್ರ ಮಾತಾಡಿಬಿಟ್ರೆ ಅಥವಾ ಜಗಳ ಗಿಗಳ ಮಾಡಿದ್ರೆ ಅವ್ನು ನಾಳೆ ಮತ್ತೆ ನಾನು ಏನಾದ್ರು ಮಾಡ್ಬೋದು ಅಂತ, ಅಟ್ಲೀಸ್ಟ್ ಅವಾಯ್ಡ್ ಮಾಡಿ ಅಂತ ಸಿಚುವೇಶನ್. ಆ ಥರ ಏನಾದ್ರು ಆಗ್ತಾ ಇದೆ ಅಂತಂದರೆ ಎದ್ದು ಬೇರೆ ಕಡೆ ಹೋಗಿ, ಸರಿನಾ? ಮತ್ತು ಪಿನ್ನು ಚಾಕು ಈ ಥರದ್ದು ಏನಾದ್ರು ಒಂದು ಇಟ್ಕೊಂಡಿರಿ ದಯವಿಟ್ಟು. ಆ ಭಯ ಇಲ್ಲ ಅಂದರೆ ಈ ಥರ ಘಟನೆಗಳು ಆಗುತ್ತೆ, ಸರಿನಾ? ಸೊ ಆದಷ್ಟು ನಿಮ್ಮ ಹುಡುಗಿರ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ ಹುಡುಗಿ ಸ್ಟೋರಿನ ನಾನು ಹೇಳ್ತೀನಿ. ಸಿ, ಆಗಸ್ಟ್ 9 ಮಾರ್ನಿಂಗ್ ಅವಳು ಶಿಫ್ಟಿಗೆ ಹೋಗ್ತಾಳೆ 8 ಗಂಟೆಗೆ.
ಹೋಗಿ 32 ಅವರ್ಸ್ ಶಿಫ್ಟ್, 32 ಗಂಟೆ ಶಿಫ್ಟ್ ಅವಳಿಗೆ ಹಾಕಿರುವಂಥದ್ದು. ಸೊ ಆ ಹುಡುಗಿ ರೌಂಡ್ಸ್ನೆಲ್ಲ ಮುಗಿಸ್ಕೊಬಂದು 3 ಗಂಟೆ ಅಷ್ಟೊತ್ತಿಗೆ 11 ಗಂಟೆ ಅಷ್ಟೊತ್ತಿಗೆ ಅವರ ಮನೆಗೆ ಕಾಲ್ ಮಾಡಿರ್ತಾಳೆ. ಅದಷ್ಟಾದ್ಮೇಲೆ ಅವ್ರ ಮನೆಗೆ ಕಾಲ್ ಮಾಡಿರಲ್ಲ. ಸೊ 2:30 3 ಗಂಟೆ ಅಷ್ಟೊತ್ತಿಗೆ ಅವಳು ಕಾನ್ಫರೆನ್ಸ್ ರೂಮಲ್ಲಿ ಮಲಗಿರ್ತಾಳೆ. ಆವಾಗ ಈ ದುರ್ಘಟನೆ ನಡೆಯುತ್ತೆ, rape and murder ಅಂತ ಇದು ಹೇಳ್ಬೋದು. ಅವಳನ್ನ ವಿಚಿತ್ರವಾದ, ಮತ್ಲಬ್ ಅಂದರೆ ನಿಜ ನಂಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ತುಂಬ ಹೀನಾಯ ಸ್ಥಿತಿಯಲ್ಲಿ ಅವಳನ್ನ ಬಿಟ್ಟು ಹೋಗ್ತಾರೆ. ಆಮೇಲೆ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಾಗುತ್ತೆ ಬೆಳಗ್ಗೆ ಈ ಥರ ಆಗಿದೆ ಅಂತ. ಸೊ ಅವ್ರು ಬಂದಾಗ 3 ಅವರ್ ಆದ್ರೂ ಅವ್ರನ್ನ ಒಳಗಡೆ ಬಿಡಲ್ಲ, ಯಾಕೆ ಗೊತ್ತಿಲ್ಲ, ಇದಕ್ಕೆ ಆನ್ಸರ್ ಇಲ್ಲ, ಸರಿನಾ? ಮೊದಲು ಈ ಕೇಸನ್ನ ಅವಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಮುಚ್ಚಾಕಕ್ಕೆ ನೋಡ್ತಾರೆ. ಸೊ ಅದು ಹೆಂಗೋ ಮತ್ತೆ ಆಗಿ ಅದು ಓಪನ್ ಆಗುತ್ತೆ. ಸೊ ಅದು ಬಂದು rape and murder ಅಂತ ಗೊತ್ತಾಗುತ್ತೆ. ಆದ್ರೂ ಹುಡುಗಿ ಮೆಂಟಲಿ ಸ್ಟೇಬಲ್ ಇಲ್ಲ, ಅವಳೇ ಸೂಸೈಡ್ ಮಾಡ್ಕೊಂಡಿರೋದು ಅಂತ ತುಂಬ ಟ್ರೈ ಮಾಡ್ತಾರೆ ಅದನ್ನ ಮುಚ್ಚಾಕಕ್ಕೆ. ಇದ್ರ ಹಿಂದೆ ಯಾರ ಕೈ ಇದೆ ಏನಿದೆ ನನಗೆ ಗೊತ್ತಿಲ್ಲ, ಬಟ್ ಯಾರೂ ಬರಲ್ಲ ಗೈಸ್, ನಿಜವಾಗ್ಲೂ. ನಿಮಗೆ ನೀವೇ ನಿಂತ್ಕೋಬೇಕು ಅಷ್ಟೆ. ನಿಮ್ಮ ಸೇಫ್ಟಿ ನಿಮ್ಮ ಕೈಲಿದೆ, ಎಸ್ಪೆಷಲಿ ಹುಡುಗಿರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಸೇಫ್ಟಿ ನಿಮ್ಮ ಕೈಲೇ ಇರೋದು. ಸೊ ನೀವು ಆದಷ್ಟು ಬ್ಯಾಡ್ ಅಟ್ರಾಕ್ಷನ್ನ ಅವಾಯ್ಡ್ ಮಾಡಿ. ನೀವೇನೋ, ನಾನೀಗ ಬಸ್ಸದ ಎಕ್ಸಾಂಪಲ್ ಕೊಟ್ಟೆ, ಎದ್ದು ಹೋಗ್ಬಿಡಿ, ನಿಮ್ಗೆ ಆಯಿತು ಡಿಫೆಂಡ್ ಮಾಡೋಕ್ಕಾಗಲ್ವಾ, ಎದ್ದು ಹೋಗ್ಬಿಡಿ ಅಲ್ಲಿಂದ. ಅಷ್ಟು ಮಾಡ್ಬೋದಲ್ಲ, ಅಲ್ಲೇ ಕೂತ್ಕೊಂಡು ಏನಕ್ಕೆ ಅನುಭವಿಸ್ತೀರಾ ಅದನ್ನು? ನಾನು ನನ್ನ ಫ್ರೆಂಡ್ಸ್ ತುಂಬ ಜನ ಹೇಳಿರೋದನ್ನ ಕೇಳಿದ್ದೀನಿ. ನನಗೆ ಕಾಲ್ ಮಾಡ್ತಾರೆ ಕಿ ನಾನು ಮನೇಲಿದ್ದೀನಿ, ಫೋನ್ ಮಾಡಿಬಿಟ್ಟು ಈ ಥರ ಮಾಡ್ತಿದ್ದಾರೆ, ಏನು ಮಾಡೋದು ಏನು ಮಾಡೋದು, ಎದ್ದು ಹೋಗು. ಹುಡುಗಿರ ಇಷ್ಟು ಇನ್ನೋಸೆಂಟ್ ಇರೋ ಹುಡುಗಿರು ಇದ್ದಾರಪ್ಪ ಇನ್ನು ಜೀವನದಲ್ಲಿ, ಸೀರಿಯಸ್ಲಿ, ಜಗತ್ತಲ್ಲಿ, ಸಾರಿ. ಅಂದರೆ ಯಾರ ಹತ್ರ ಹೋಗಿ ಹೇಳ್ಕೊತಾರೆ ಇದನ್ನೆಲ್ಲ? ಆಯಿತು ನನ್ನ ಫ್ರೆಂಡ್ ನನಗೆ ಹೇಳಿದ್ಲು ಸರಿ, ಕೆಲವೊಬ್ರು ಯಾರ ಹತ್ರನೂ ಹೇಳ್ಕೊಂಡಿರಲ್ಲ, ಯಾಕಂದರೆ ಅವ್ರು ಚೀಪ್ ಆಗ್ಬಿಡ್ತೀವಿ ಅಂತ ಅನ್ಸುತ್ತೋ ಅವರಿಗೆ, ನನಗೆ ಗೊತ್ತಿಲ್ಲ ಅದೇನು ಅಂತ. ದಯವಿಟ್ಟು ಇಂಥ ಸಿಚುವೇಶನ್ನ ಅವಾಯ್ಡ್ ಮಾಡಿ, ಇಲ್ಲ ಅಂದರೆ ದೊಡ್ಡದು ಗ್ಯಾರಂಟಿ ಏನಾದರೂ ಆಗುತ್ತೆ ಈ ಥರದ್ದು, ಆವತ್ತು ಯಾವನೂ ಬರಲ್ಲ. ನಾವು ಧೈರ್ಯ ತಗೋಬೇಕು, ನಾವು ಧೈರ್ಯದಿಂದ ಇರಬೇಕು, ಯಾವನೂ ಬರಲ್ಲ, ಯಾವನೂ ಬರಲ್ಲ. ಈಗ ಇಷ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಏನು ಮಾಡೋಕ್ಕಾಯ್ತು? ಜೀವ ಹೋಗಿದ್ದು ಹೋಗೋಯ್ತು, ಏನೂ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಇನ್ನೋಸೆಂಟ್ ಓಕೆ, ಆದರೆ ಈ ವಿಷಯದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಹಿಸ್ಕೋಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಹುಡುಗಿರ ಫ್ರೆಂಡ್ಸಿಗೆ, ಧೈರ್ಯ ತುಂಬಿ ಅವ್ರಿಗೆ ಈ ಥರ ಏನಾದರೂ ಆಗಿದ್ರೆ ಅದ್ರ ಬಗ್ಗೆ ಮಾತಾಡಕ್ಕೆ ಹೇಳಿ, ಆ ತಪ್ಪು ಮತ್ತೆ ಆಗದೇ ಇರೋ ಥರ ಅವ್ರ ಜೊತೆ ನೋಡ್ಕೊಳಕ್ಕೆ ಹೇಳಿ. ಪ್ರತಿ ಸರಿನೂ ಅದೇ ಮಿಸ್ಟೇಕು, ಅದನ್ನೇ ಸಹಿಸ್ಕೊಂಡು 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 ಕೆಲವೊಬ್ರದ್ದು ಹೆಂಗಿರುತ್ತೆ ಅಂತಂದರೆ ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವಳಿಗೆ ಏನು ಮಾಡಿದ್ರು ನಡೆಯುತ್ತೆ, ಸಹಿಸ್ಕೋತಾಳೆ ಅಂತ.
ಅಂಥವ್ರಿಗೆ ಈಸಿ ಅದನ್ನು ನೋಡೋದು, ಸರಿನಾ? ಸೊ ನೀವೆಲ್ಲೇ ಟ್ರಾವೆಲ್ ಮಾಡ್ತಾ ಇರಲಿ ಅಥವಾ ಏನೇ ಪ್ರೈವೇಟ್ ಪಾರ್ಟ್ಸ್ ಟಚ್ ಮಾಡ್ತಾ ಇರ್ಬೋದು, ಆ ಥರ ಥರ ಕ್ರೀಪ್ಸ್ ಅಂತಾರೆ, ಅದನ್ನೆಲ್ಲ ತುಂಬ ಜನ ಇದ್ದಾರೆ. ಸೊ ನೀವು ಒಂದು ಚಾಕುನೋ ಒಂದು ಬ್ಲೇಡೋ ಏನಾದರೂ ಇಟ್ಕೊಳ್ಳಿ, ನಿಜವಾಗ್ಲೂ ಕುಯ್ದಾಕ್ಬೇಡಿ ಕೈನ, ಕೇರೆ ಮಾಡಬೇಡಿ. ನಿಮ್ಗೆ ಅಷ್ಟು ಧೈರ್ಯ ಇದೆ ಅಂದರೆ ಮಾಡಬೇಡಿ. ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತಾ ಬರಲಿ, ನ್ಯೂಸಲ್ಲಿ ಬರುತ್ತಾ ಬರಲಿ, ನಿಮ್ಮನ್ನು ನೋಡಿ ನಾಳೆ ಇನ್ನೊಬ್ರು ಇನ್ಸ್ಪೈರ್ ಆಗಲಿ, ಆಮೇಲೆ ಇನ್ನೊಬ್ರಿಗೆ ಹೆದರಿಕೆ ಇರಬೇಕು ಕಿ ಹುಡುಗಿರು ಸ್ಟ್ರಾಂಗ್ ಇದ್ದಾರಪ್ಪ, ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ ಏನೇನೋ ಅಂತ. ಅಟ್ಲೀಸ್ಟ್ ಆ ಭಯನಾದರೂ ಇರಲಿ ಅಂತ, ಸೇಫಾಗಿ ಓಡಾಡೋಕ್ಕಾಗಲಿ, ಬಸ್ಸಲ್ಲಾಗಲಿ, ಯಾವುದೇ private public, I don't know. ಅಷ್ಟೇ, ನಂಗೆ ಗೊತ್ತಿಲ್ಲ ಇನ್ನೇನು ಹೇಳಬೇಕು ಅಂತ. ನಾನು ಈ ಹುಡುಗಿ ಒಂದು ಕೇಸ್ನ ಪೂರ್ತಿಯಾಗಿ ಓದಿದ ತಕ್ಷಣ ನನ್ನ ಕಣ್ಣಲ್ಲಿ ನಿಜವಾಗ್ಲೂ ನೀರು ಬಂದ್ಬಿಡ್ತು. ನನ್ನ ಕೈಗಳು ಇವಾಗಲೂ ನಡುಗ್ತಾ ಇದೆ. ಹಾಗಂತ ನಾನು ಅಷ್ಟು ವೀಕ್ ಇಲ್ಲ, ನಾನು ಸ್ಟ್ರಾಂಗೇ ಇದ್ದೀನಿ. ಬಟ್ ಆ ಇನ್ಸಿಡೆಂಟ್ ಕೇಳಿದ್ಮೇಲೆ ಯಾರಿಗೆ ಏನು ಬೇಕಾದರೂ ಆಗಬಹುದು ಎಷ್ಟೊತ್ತಿಗೆ, ನೀವೆಷ್ಟೇ ಸ್ಟ್ರಾಂಗ್ ಇದ್ರೂ ಅಷ್ಟೇ ವೀಕೆ. ಸೊ ಆದಷ್ಟು ನಿಮ್ಮನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದನ್ನೇ ನೋಡಿ, ಸಹಿಸ್ಕೋಬೇಡಿ ಏನಾಗ್ತಾ ಇದೆ ಅದನ್ನು ಸಹಿಸ್ಕೊಂಡು ಆ ವೆದರ್ಗೆ ಅಡ್ಜಸ್ಟ್ ಆಗಕ್ಕೆ ಹೋಗಬೇಡಿ ದಯವಿಟ್ಟು. ಸ್ಪೆಷಲಿ ಹುಡುಗಿರಿಗೆ ಹೇಳ್ತಾ ಇರೋದು, ಪ್ರೊಟೆಕ್ಷನ್ಗೆ ದಯವಿಟ್ಟು ನೈಫ್ ಏನಾದರೂ ಇಟ್ಕೊಂಡಿರಿ ನಿಮ್ಮ ಬ್ಯಾಗಲ್ಲಿ, ಅಥವಾ ಏನಾದರೂ ಶಾರ್ಪ್ ಐಟಮ್. ನಾನು ನಿಮ್ಮ ಜೊತೆ ಹಿಂಗೆ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು ಅಷ್ಟೇ, ಸಿಂಪಲ್. ಯಾವುದೇ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು. ಆ ವೆಪನ್ನ ತೆಗೆದು ನಿಮ್ಮ ಹತ್ರ ಇರೋ ಚಾಕುನು ಏನೋ ಶಾರ್ಪ್ ಐಟಮ್ನು ಅದನ್ನು ತೆಗೆದು ಏನೋ ಒಂದು ನಿಮ್ಮನ್ನು ಸೇವ್ ಮಾಡ್ಕೊಳ್ಳೋ ಅಷ್ಟುವರೆಗೂ ನೀವು ಬೆಳಿಲೇಬೇಕು, ಅಷ್ಟು ಸ್ಟ್ರಾಂಗ್ ಆಗಲೇಬೇಕು. ಯಾರನ್ನೂ ನಂಬಕ್ಕಾಗಲ್ಲ, ಯಾವ ಏಜು ಇಲ್ಲ ಮ್ಯಾಟ್ರ್ ಇಲ್ಲ, ಯಾವುದು ಡ್ರೆಸ್ ಹಾಕೊಂಡಿದ್ದೀರಾ ಅದು ಮ್ಯಾಟ್ರ್ ಇಲ್ಲ, ಯಾವ ಕಲರ್ ಇದ್ದೀರಾ ನೀವು, ವೈಟ್ ಇದ್ದೀರಾ ತುಂಬ ಚೆನ್ನಾಗಿದ್ದೀರಾ ಅಂದರೆ ಅಟ್ರಾಕ್ಟ್ ಆಗ್ತೀರಾ, ಏನೂ ಇಲ್ಲ. 85 years old, 85 years ಆಗಿರೋ ಅಜ್ಜಿನೂ rape ಮಾಡಿದ್ದಾರೆ, 2.5 ವರ್ಷದ ಮಗುನೂ rape ಮಾಡಿದ್ದಾರೆ. ಅವಳು ಸೆಕ್ಸಿಯಾಗಿ ಕಾಣ್ತಾ ಇದ್ಲ 2.5 ವರ್ಷದ ಮಗಳು ಅಥವಾ ಅಜ್ಜಿನ? ಸೊ ಅದು ಯಾವುದು ಮ್ಯಾಟ್ರ್ ಆಗಲ್ಲ, ಹುಡುಗಿ ಅಷ್ಟೇ, ಮುಗೀತು. ಸೊ ನಿಮಗೆಲ್ಲ ಹೇಳೋದೇನೆಂದರೆ, ಇನ್ನು ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಅವಳು ಸ್ಟೋರಿ ಅಂತೂ ಜಾಸ್ತಿ ಎಳೆದು ಹೇಳೋಕ್ಕಂತೂ ನನ್ನ ಕೈಲಂತೂ ಶಕ್ತಿನೇ ಇಲ್ಲ ನಿಜವಾಗ್ಲೂ. ಅಷ್ಟೇ, ಯಾರು ಸಹಿಸ್ಕೋತಾ ಇದ್ದೀರಾ ದಯವಿಟ್ಟು ನಿಲ್ಲಿಸಿ, ಇವತ್ತಿಗೆ ನಿಲ್ಲಿಸಿ ಅದನ್ನು. ಸಹಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಧೈರ್ಯ ತಗೊಂಡು, ನೀವು ಧೈರ್ಯ ತಗೊಂಡು ನಿಮ್ಮ ಸುತ್ತ ಇರೋರಿಗೆ ಒಂದು ಸ್ವಲ್ಪ ಧೈರ್ಯ ಬರುತ್ತೆ. ಸಹಿಸ್ಕೋಬೇಡಿ, ದಯವಿಟ್ಟು ಸಹಿಸ್ಕೋಬೇಡಿ.
ಆದಷ್ಟು ಈ ವಿಷಯನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಶೇರ್ ಮಾಡಿ. ಈ ಕೇಸ್ ಬಗ್ಗೆ ಆದಷ್ಟು ಪ್ರಯತ್ನ ಪಡೋಣ. ಸೋಷಿಯಲ್ ಮೀಡಿಯಾ ತುಂಬ ಪವರ್ಫುಲ್ಲು, ಆದಷ್ಟು ಪ್ರಯತ್ನ ಪಡೋಣ ಅವಳಿಗೆ ನ್ಯಾಯ ಸಿಗುತ್ತೆ ಅಂತ. ಸೊ ಈಗ ಆದಷ್ಟು ಎವಿಡೆನ್ಸ್ಗಳನ್ನೆಲ್ಲ ಇದು ಮಾಡಿದ್ದಾರೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ, ನಿಜವಾಗ್ಲೂ ಗೊತ್ತಿಲ್ಲ ಏನು ಅವ್ರದ್ದು ಗೌರ್ಮೆಂಟ್ ಏನು ಕ್ರಮ ತಗೊಳುತ್ತೆ ಅಥವಾ ಏನು ಮಾಡುತ್ತೆ ಅದಂತೂ ನನಗೆ ನಿಜವಾಗ್ಲೂ ಹೋಪ್ ಇಲ್ಲ, ನನಗೆ ಗೊತ್ತಿಲ್ಲ ಏನಾಗುತ್ತೆ, ಏನೂ ಗೊತ್ತಿಲ್ಲ ಸೀರಿಯಸ್ ಆಗಿ. ಸೊ ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಆದಷ್ಟು ಸಪೋರ್ಟ್ನ ನಾವು ಮಾಡೋಣ. ಏನಾಗುತ್ತೋ ನಮ್ಮ ಕೈಲಿ ಅಟ್ಲೀಸ್ಟ್ ಒಂದು ಸ್ಟೋರಿ ಹಾಕಿ ಪ್ಲೀಸ್. ಗೊತ್ತಿಲ್ಲದೆ ಇರೋರಿಗೆ ಒಂಚೂರು ಗೊತ್ತಾಗಲಿ, ಒಂಚೂರು ಏನು ನಡೀತಾ ಇದೆ ಸುತ್ತಮುತ್ತ ಅಂತನಾದರೂ ಗೊತ್ತಾಗಲಿ, ಅವಳಿಗೆ ನ್ಯಾಯ ಸಿಗಲಿ. ಅವ್ರು ಯಾರು ಆ ಥರ ಮಾಡಿದವರು, ಅದು ಎಷ್ಟು ಜನ, ಏನು ಇನ್ನೂ ಹೊರಗಡೆ ಬಂದಿಲ್ಲ. ಸೊ ಅದಾದರೂ ಹೊರಗಡೆ ಬರಲಿ, ಅವ್ರು ಯಾರು ಅಂತ ಗೊತ್ತಾಗಲಿ. ಅಟ್ಲೀಸ್ಟ್ ಅವ್ರನ್ನ ಜೈಲಿಗಾದರೂ ಹಾಕಲಿ, ಅಟ್ಲೀಸ್ಟ್ ಅವ್ರನ್ನ ಹುಡುಕಿ ಜೈಲಿಗಾದರೂ ಹಾಕಲಿ ಅಂತ ನನಗನ್ಸುತ್ತೆ. ಸೊ ನಿಮ್ಗಿರಲಿ 10 ಫಾಲೋವರ್ಸ್ ಇರಲಿ, 200 ಫಾಲೋವರ್ಸ್ ಇರಲಿ, ಹಾಕಿ ಸ್ಟೋರಿ ಹಾಕಿ. ಆ 10 ಜನದಲ್ಲಿ ಒಬ್ರಿಗೆ ಗೊತ್ತೇ ಇಲ್ಲಿರ್ಬೋದು ಈ ವಿಷಯ ಏನಾಗ್ತಿದೆ ಅಂತಲೂ. ಸೊ ಅವರು ಗೊತ್ತಾಗಲಿ, ಅವರು ಸ್ಪ್ರೆಡ್ ಮಾಡಲಿ ನ್ಯೂಸು, ಗೌರ್ಮೆಂಟ್ ಇದ್ರ ಬಗ್ಗೆ ಏನೋ ಒಂದು ಕ್ರಮ ತಗೊಂಡು ಆ ಹುಡುಗಿಗೆ ನ್ಯಾಯ ಸಿಗಲಿ ಅನ್ನೋದಷ್ಟೇ ನಾನು ಕೇಳೋದು. ದಯವಿಟ್ಟು ಈ ವಿಡಿಯೋಸ್ನ ನಿಮ್ಮ ಹುಡುಗಿರಿಗೆ ಶೇರ್ ಮಾಡಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಹಿಸ್ಕೋಬೇಡಿ, ದಯವಿಟ್ಟು ಏನನ್ನು ಸಹಿಸ್ಕೋಬೇಡಿ. ಈ ಥರದ್ದೆಲ್ಲ, ಅದರಲ್ಲೂ ಈ ಸೆಕ್ಷುವಲ್ ಹರಾಸ್ಮೆಂಟ್, ಸೆಕ್ಷುವಲ್ ಅಬ್ಯೂಸ್ ದಯವಿಟ್ಟು ಸಹಿಸ್ಕೋಬೇಡಿ. ಇದು ನಮ್ಮ ಹಾಳಿಗೆ ನಾವೇ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ, ಅವರಿಗೆ ತೋರಿಸ್ಕೊಟ್ಟಂಗೆ ಆಗುತ್ತೆ ನಾವೆಷ್ಟು ವೀಕ್ ಅಂತ. ನೆಕ್ಸ್ಟ್ ಟೈಮ್ ಅವರು ನಮ್ಮನ್ನೇ ಹುಡ್ಕೊಂಡು ನಮ್ಮ ಜೊತೆನೇ ಬಂದು ಕುತ್ಕೊಂಡು ನಾವೇನು ಹೇಳಲ್ಲ, ನಾವೇನು ಮಾಡಲ್ಲ ಅಂತ ಅವ್ರಿಗೆ ಬೇಕಾಗಿದ್ದೇ ಮಾಡ್ತಾರೆ. ಸೊ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ. ಅವ್ರಿಗೆ ಪಬ್ಲಿಕ್ಕಲ್ಲಿ ಯಾವಾಗ್ಲೂ ಯಾರೂ ನಿಮ್ಮನ್ನು ಹಾಗೆ ಅಷ್ಟು ಈಸಿಯಾಗಿ ಅಟ್ಯಾಕ್ ಮಾಡಲ್ಲ. ಸೊ ನೀವು ಅವ್ರೇನಾದರೂ ಆ ಥರದ್ದೇನಾದರೂ ಅಬ್ಯೂಸ್ ಮಾಡ್ತಾ ಇದ್ದರೆ ನೀವು ಎದ್ದು ಆ ಕಡೆ ಹೋಗಿ, ಅವ್ರಿಗೆ ಒಂಚೂರು ಭಯ ಇರುತ್ತೆ, ಯಾಕಂದರೆ ಜನ ಎಲ್ಲರೂ ನೋಡ್ತಾ ಇರ್ತಾರೆ. 10 ಜನರಲ್ಲಿ ಯಾರಾದರೂ ಇಬ್ಬರು ಹೆಲ್ಪ್ ಮಾಡೇ ಮಾಡ್ತಾರೆ ಈ ಥರ ಸಿಚುವೇಶನಲ್ಲಿ, ಸರಿನಾ? ಸೊ ನೀವು ಸಹಿಸ್ಕೋಬೇಡಿ, ನೀವು ಸಹಿಸ್ಕೋಬೇಡಿ ಅಷ್ಟೇ. Thank you, thank you.
ಈ ವಿಡಿಯೋದಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿದ್ರೆ ಕ್ಷಮಿಸಬೇಕು. ನಾನು ಇದನ್ನು ಯಾವುದೇ ರೀತಿಯಾದಂಥ ಎಡಿಟ್ ಮಾಡಿಲ್ಲ. ನನ್ನ ಮನಸ್ಸಲ್ಲಿ ನಾನು ಏನು ಬಂದಿದೆ ಅದನ್ನು ನಾನು ಮಾತಾಡಿದ್ದೀನಿ. ಸೊ ಮಾತುಗಳು ಚೂರು ಹೆಚ್ಚು ಕಡಿಮೆ ಆಗಿರ್ಬೋದು, ಕ್ಷಮೆ ಇರಲಿ ಅದಕ್ಕೋಸ್ಕರ. ತುಂಬ ಧನ್ಯವಾದ ಈ ವಿಡಿಯೋನ ಪೂರ್ತಿ ನೋಡಿದರೆ.